ನಮ್ಮ ಇವತ್ತು ಒಂದೊಂದ್ ಒಂದೊಂದ್ ಟೈಮ್ ದ ನಮ್ ಕೊಳ್ಳಿನ ಗುಳಗಾ ಮಾರಿ ತಗೊಂಡ್ ಬಂದಿರ್ತಾರೆ ಗಡ್ಡ ಹಂಗೇಂದ್ ಬಡದು ಬಡದ್ ಮಕ್ಕಳು ನಾವ್ ಸಾಲಿ ಕಲಿಸಬೇಕಾ ಅದನ್ನೇನೋ ಲಕ್ಷದಲ್ಲ ಅವ್ಳಗ್ ಶೆರೆ ಹಟ್ಟಬೇಕಾಗಿರ್ತದೆ ನಮ್ ಮಕ್ಳ ಜೀವನ ನಮ್ ಜೀವನ ಯಾರು ಅಡಿಗೆ ಬಿಡ್ತಾರು ಬಗೆ ಅಣ್ಣು ಅಂತ ಸ್ಥಾನ ಇನ್ ನೀವೆಲ್ಲಾರು ತಿರು ತಿರುವ ಗಂಡ್ ಮಕ್ಕಳ ಶೆರೆ ಕುಡ್ದು ಮನಿಗ್ ಹೆಂಡ್ರ ಮಕ್ಕಳ ಪೇರ ಅನ್ನ ಅದನ್ ತೀನು ಆತ್ರಿ ಒಬ್ಬ ಒಂದ ಊರಾಗ ಒಂದ್ ರಾಣಿ ಎದ್ದಾರ ಅಂದ್ರ ಪ್ರತಿಯೊಂದ್ ಮನ್ಯಾಗು ಹೋಗಬೇಕು ಎಳತ್ತಾಳ ಏ ಏನ್ ಬಡಿ ಬಡಿಬಿ ಬಡಿಗಿ ಹಿಡಿಯಾಕೂ ಗೊತ್ತ ಸುಮ್ ಹೆಂಡ ಎಲ್ಲಿರ್ಬೇಕು ಅಲ್ಲಿ ಇರ್ಬೇಕನ್ನೋ ಒಂದೇ ಒಂದ್ ಕಾರಣಕ್ಕೆ ಸುಮ್ ಇರೋದಕ್ಕೆಲ್ಲಾ ಇನ್ನ ಹೆಣ್ಣ ರುದ್ರ ಅವತಾರ ತಾಡ್ರ ಯಾರು ಉಳಿದಿಲ್ಲ ನೋಡಿ ಈ ಸೆರೆ ಕುಡ್ದ ಕುಡದ್ ಕಿಡ್ನಿ ಆತು ಲಿವರ್ ಬಾಳ್ತು ಕ್ಯಾನ್ಸರ್ ಆಗ್ತೇತಿ ಅದಕ್ಕೆ ಯಾರ ಕತಿ ನಾವೇ ನೋಡಬೇಕ ಹೆಂಡ್ರ ಮಕ್ಕಳನ್ನ ಬ್ಯಾರೆ ಅದು ಬಾಜು ಕಡೆ ಕೊಟ್ಟ ಕೊಟ್ಟಾಗ ಬರೋದಿಲ್ಲ ಸಾಯತಾನಂದ್ರೆ ನೋಡುದಿಲ್ಲ ಸರಿ ಮಾರಾಟ ಮಾರಾಕತ್ರ ನಮ್ಮಂತ ಹೆಣ್ಮಕ್ ಜೀವನ ಏನ್ ಆಗ್ಬೇಕು ಅವ್ರ ಗಂಡ್ಗಳ ಹೊರಗ್ ಕೆಲ್ಸಕ್ಕೆ ಹೋಗಿದಾರು ವಾಪಸ್ ಮನಿಗ್ ಬರ್ತಾರ ನಂಬಿಕೆ ಒಳಗ ಮನ್ಯಾಗ ನಾವ್ ಇರ್ತು ಅವ್ರ ಆದ್ಯಾಗ ಏನ್ ಮಾಡ್ತಾರೋ ಏನಿಲ್ಲೋ ಅಂಗಡಿ ಒಳಗ ಅವ್ರ ಇಮ್ಮಲ್ ತಗೋಕರ ಬಾಟ್ಲೆ ಐತಿ ಅವರ ಹೇಳ್ತಾರ ಮಾರ ಹೇಳ್ತಾರ ಇಷ್ಟ ದಿನ ಏನಾಗತ್ತಿನೋ ಗೊತ್ತಿಲ್ಲ ಯಾವ್ದಾರ ಅಂಗಡಿಯಾಗಿನ್ ಬಾಟ್ಲೆಗಳು ಸಿಕ್ಕ್ರ ಬಂದ್ ಹೆಂಗ ಗೊತ್ತಿಲ್ಲ ನಾ ಮಾತ್ರ ಮಂಡಳಿ ಒಳಗೆ ಹೋಗ್ತಾ ಚಪ್ಪಲೆ ಹೊಡೆಕವ್ ಬಾಟ್ಲೋ ಯಾವ್ದೋ ಪಟ್ಟಿಗೆ ಸಿಕ್ಕರು ಚಪ್ಪಲೆ ಹೊಡೆಕ ಯಾ ಹೆಣ್ಣು ಮಕ್ಳು ಕಣ್ಣೋಗಿ ಹನಿ ನೀರ್ ಹಾಕಿಸಬಾರ್ದು ಇದು ಗೋರ್ಮೆಂಟ್ ಲಾಭ ಐತೆ ಅರ್ಧ ಮಕ್ಳ ಸರಿ ಗೋರ್ಮೆಂಟ್ ಇನ್ಕಮ್ ಹೋಗುತ್ತೆ ಹೋಗ್ಲಿ ಎಷ್ಟು ಎಷ್ಟಿಯಮ್ ಸಿಟಿ ಒಳಗೆ ಇರ್ಲದ ಹಳ್ಳಿ ಒಳಗೆ ಯಾಕ ಈಗ ಕೆಲ್ಸಕ್ ಹೋಗ್ತು ನಾವ್ ಟೈಮ್ದಾಗ ಲೈಸೆನ್ಸ್ ಇದ್ದಲ್ಲಿ ಸರಿ ಮಾರ್ಲಿ ಅದ ಅದು ಎಷ್ಟ ಕಂಟ್ರೋಲ್ ಕಂಟ್ರೋಲ್ ಮೀರ್ ಕೊಡೋಂಗಿಲ್ಲ ಅವ್ರ ಅಷ್ಟೋ ಒಂದ್ ಅವ್ರದ್ ಕೊಟ್ಟು ನೈಂಟಿಗೆ ಫುಲ್ ನೈಂಟಿ ಮೇಲೆ ಎಷ್ಟ್ರಾ ಕೊಟ್ರು ಅವ್ರ ಹೋಗೋದ್ ಮನಿಗೆಲ್ಲ ಗೊರಿಸ್ತಾನ ಮನಿಗಿನ ಯಾರು ಬಂದ್ ಹತ್ತುದಿಲ್ಲ ತಗೊಂಡ್ ಬರೋ ಟೈಮ್ದಾಗ ನಾವು ಎಲ್ಲ ಬರ್ತಾರ ಕಾಯ್ತಿರ್ತು ಕಬ್ಬಿಗ ಕಬ್ಬಿ ಹೇರೋ ಟೈಮ್ ಈ ಕಬ್ಬಿನ್ ಹೊರದ ಹೇಳ್ತೇನೆ ಪಟ್ಟಿ ಅಂಗಡಿಯಾಗ ಸರಿ ತಗೊಂಡ್ ಕುಡ್ದು ಕಬ್ಬಿ ಹೇರಾಕ್ ಬರ್ತಾರ ಕಬ್ಬ ಕಬ್ಬಳ್ಳಿ ಗಾರಿನ ಏನೋ ಆಗ್ಲಿ ಮನ್ಯಾಗ ಎಲ್ಲಾರ ಜೀವನ ಹಾಳಾ ಅವ್ರಿಗೋಸ್ಕರ ಮಕ್ಕಳ ಮರಿ ಹೆಣ್ಣ್ರೆಲ್ಲಾ ಇರ್ತಾರ ದಯ ಮಾಡಿ ಗೋರ್ಮೆಂಟ್ ಒಂದ್ ಕೈ ಮುಗುದ ಪಟ್ಟಿ ಅಂಗಡಿ ಒಳಗ ಸರಿಯಾಗಿ ಮಾರಾಟ ಮಾಡೋಕ್ ಬಂದ್ ಮಾಡಿ